ಹಾಯ್ ಫ್ರೆಂಡ್ಸ್, ನೋಡ್ರಿ, ನಂಗೆ ಒಂದು ಕೊರಿಯರ್ ಬಂದೈತಿ. ನಾ ಓಪನ್ ಮಾಡಿ ನೋಡೀನಿ, ನಿಮಗೂ ತೋರಿಸ್ಬೇಕಂತೇಳಿ ಕರ್ದೀನಿ. ನೋಡ್ರಿ, ಇದು ಬಂದೈತಿ. ನಾನು ಡಯಟ್ ಕ್ಲಾಸಿಗೆ ಜಾಯ್ನ್ ಆಗಿನಲ್ಲ, ಅವರು ಈ ಕೊರಿಯರ್ನ ಕಳ್ಸ್ಯಾರ. ಒಂದು ಒಳ್ಳೇದ ಬುಕ್ಸ್ ಕಳ್ಸ್ಯಾರ. ಅವಳ ಬದಲಾವಣೆ ಅಂಥೇಳಿ ಒಂದು ಪ್ರೋಗ್ರಾಮಿಗೆ ನಾನು ಜಾಯ್ನ್ ಆಗಿದ್ದೆ. ಹಾಗಾಗಿ ಅವರು ಏನೋ ಒಂದು ಏನೇನೋ ಮಾಡ್ತಾ ಇದ್ದಾರೆ ನಮ್ಮಂಥ ಹೆಣ್ಮಕ್ಳ ಆರೋಗ್ಯಕ್ಕೋಸ್ಕರ, ನಮ್ಮಲ್ಲಿ ನಾವು ಬದಲಾವಣೆ ಕಾಣೋದಕ್ಕೋಸ್ಕರ. ನಾವು ಮದುವೆ ಆದಮೇಲೆ ಒಂಥರ ಚೇಂಜ್ ಆಗಿಬಿಟ್ಟಿರ್ತೀವಿ. ಏನೋ ಏನೋ ಇದು ಓಪನ್ ಮಾಡಬೇಡ್ರಿ ಅಂತ ಹೇಳ್ಯಾರ ಅವರು. ಜಸ್ಟ್ ಕವರ್ ಓಪನ್ ಮಾಡಿರಿ, ಬುಕ್ಸ್ ಓಪನ್ ಮಾಡಬೇಡ್ರಿ ಅಂತ ಹೇಳ್ಯಾರ. ನೋಡ್ರಿ, your personal planner by Pooja Ganesh. ಇದು ಓನ್ ಅವ್ರದೇ ಬುಕ್ಕ, ಅವರೇ ಇದು ಬುಕ್ಕನ್ನು ರೆಡಿ ಮಾಡ್ಸ್ಯಾರ. ಆ ನಮಗೆಲ್ಲ ಈ ಬುಕ್ಕನ್ನು ಫ್ರೀ ಒಳಗೆ ಕೊಟ್ರ. ಬೇರೆಯವರೆಲ್ಲ, ಬೇರೆಯವ್ರಿಗೆ ಅಂದ್ರೆ ತ್ರೀ ಮಂತ್ ಕ್ಲಾಸಿಗೆ, ಒನ್ ಮಂತ್ ಕ್ಲಾಸಿಗೆ ಜಾಯ್ನ್ ಆದವ್ರಿಗೆಲ್ಲ ಅಮೌಂಟ್ ಕೊಟ್ಟು ಬೇಕಂದವ್ರು ಮಾತ್ರ ತೊಗೋಬೋದು ಅಂತ ಹೇಳ್ಯಾರ. ಬಟ್ ನಂಗೆ ಹಂಗಲ್ಲ, ನಾವು ಯಾರ್ಯಾರು ಅವಳ ಬದಲಾವಣೆ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿವೆಲ್ಲ ಅವರಿಗೆ ಇದನ್ನು ಫ್ರೀಯಾಗಿ ಕಳ್ಸ್ಯಾರ. ನಂಗೆ ಗೊತ್ತಿದ್ದಿದ್ದಿಲ್ಲ ನನಗೂ ಬರ್ತೈತೆ ಅಂಥೇಳಿ. ಅಂದ್ರೆ ಅವ್ರು ಹೇಳಿದ್ರು ಅಮೌಂಟ್ ಪೇ ಮಾಡಿರಿ ಅಂತ ಹೇಳಿದ್ರು, ಅಡ್ರೆಸ್ ಕಳಿಸ್ರಿ ಅಂತ ಹೇಳಿದ್ರು. ಮೊದಲು ಅಡ್ರೆಸ್ ಕಳ್ಸಿದ್ದೇವೆ, ಆಮೇಲೆ ಅಮೌಂಟ್ ಕೇಳಿದ್ರು ಅವರು. ಅಮೌಂಟ್ ಅದು ಬ್ಯಾಡ ಬಿಡು, ಪ್ಲ್ಯಾನರ್ ಅಂತಂದ್ರೆ ಏನಾರು ನಾವು ಏನು ಮಾಡ್ತೀವಿ ಡೈಲಿ ಅದನ್ನೆಲ್ಲ ಬರೆದಿಡುದು. ಅದು ಇನ್ನೂ ಏನೋ ಹೇಳ್ಯಾರ, ಓಪನ್ ಮಾಡಬೇಡ ಅಂತ ಹೇಳ್ಯಾರ. ಓಪನ್ ಮಾಡೋದಿಲ್ಲ. ಅದ್ರ ಬಗ್ಗೆನೇ ಒಂದು ಎಕ್ಸ್ಟ್ರಾ ಕ್ಲಾಸ್ ಒಂದು ಕ್ಲಾಸ್ ತೊಗೋತೀನಿ ಅಂತ ಹೇಳ್ಯಾರ. ಅವಾಗ ಅದ್ರಾಗ ಹೇಳ್ತೀನಿ ಅಂತ ಹೇಳ್ಯಾರ. ಇದು ಓಪನ್ ಮಾಡಬೇಡ ಅಂತ ಹೇಳ್ಯಾರ. ನಂಗಂತೂ ಭಾಳ ಓಪನ್ ಮಾಡಿ ನೋಡ್ಬೇಕು ಅನ್ಸಕತೈತಿ. ಹ್ಞೂ ಇರಲಿ, ಅವ್ರು ಓಪನ್ ಮಾಡಬೇಡ ಅಂದಾರಂದ್ರೆ ಮಾಡಲೇಬೇಡ, ಮಾಡಂಗೆ ಅನ್ಸಕತೈತಲ್ಲ, ಮಾಡಲೇಬೇಡ ಹೇಳ್ರಿ. ಕ್ಯೂರಿಯಾಸಿಟಿ ಭಾಳ ಒಳ್ಳೆಯದಲ್ಲ. ಅವ್ರು ಏನೋ ಒಂದು ಹೇಳ್ಯಾರ, ಇದು ಓಪನ್ ಮಾಡಬೇಡ್ರಿ, ನನ್ನ ಕ್ಲಾಸ್ ಒಂದು ಕ್ಲಾಸ್ ಕಳಿಸ್ತೀವಿ, ಆ ಕ್ಲಾಸ್ ಕಳಿಸಿಂದ ಆ ಬುಕ್ ಓಪನ್ ಮಾಡಿರಿ ಅಂತ ಹೇಳ್ಯಾರ. ಹಾಗಾಗಿ ಈ ಬುಕ್ಕ ಓಪನ್ ಮಾಡೋದಿಲ್ಲ. ಅವರು ಏನು ಕಳಿಸ್ತಾರೆ ನೋಡ್ತೀನಿ. ಆ ಕ್ಲಾಸ್ ಜಾಯಿನ್ ಆಗಿ ಅವ್ರು ಹೇಳಿದ್ದ ಆದಮೇಲೆ ಈ ಬುಕ್ಕನ್ನು ಚಂದಾಗೆ ಓಪನ್ ಮಾಡ್ತೀನಿ. ಈಗ ಮನಸ್ಸು ಸರಿ ಇಲ್ಲ, ಯಾಕಂದ್ರೆ ಆ ಊರಿಗೆ ಹೊಂಟಿವಿ, ಸೀರೆ ಗೊಂಡೆದು ಕಟ್ಟೋದು, ಆ ಕೆಲಸ ಈ ಕೆಲಸ ಅಂತೇಳಿ ತಲೆ ಜಿನಿ ಅನ್ನಕತ್ತೈತೆ. ಅಷ್ಟು ಕೆಲಸ ನಡ್ದವು ಮನ್ಯಾಗ. ಯಾಕಂದ್ರೆ ಸೀರೆನೂ ಲೇಟಾಗಿ ಬತ್ತು, ಸೀರೆ ಗೊಂಡೆ ಕಟ್ಟೋದು, ಪಿಕೋ ಪಾಲ್ ಮಾಡೋದು, ಅದಕ್ಕೆ ಬ್ಲೌಸ್ ರೆಡಿ ಮಾಡಿಸೋದು. ನಮ್ಮ ಅತ್ತೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಳ, ಅದು ಕೈವಲ್ಗಿ ಹುಕ್ಕ ಕಾಜು ಅದೆಲ್ಲ ನಾವೇ ಮಾಡ್ಕೋಬೇಕಲ್ಲ, ಅದೆಲ್ಲ ಮಾಡ್ಕೊಳ್ಳೋದು, ಹೀಗೆಲ್ಲ full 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 stress ಒಳಗೈತೆ. ಅದ್ರಾಗ ಈಗ ಜೋಳದ ಹಿಟ್ಟು ಬೇರೆ ಖಾಲಿ ಆಗ್ಯದ. ನಾಳೆ ನೈಟ್ ಹೋಗ್ತೀವಿ, ಈಗ ಜೋಳದ ಹಿಟ್ಟು ಖಾಲಿ ಆಗ್ಯದ. ನಾಳೆಗೆ ಬೆಳಿಗ್ಗೆ ಎದ್ದ ತಕ್ಷಣ ಜೋಳ ಹಸನ್ ಮಾಡ್ತೀನಿ ರೀ. ಜೋಳ ಹಸನ್ ಮಾಡಿ ಮತ್ತು ಮುಂದಿನ ಕೆಲಸ ಮಾಡ್ಕೊಳ್ರಿ. ಇದಂತೂ ಓಪನ್ ಮಾಡಬೇಡ ಅಂದ್ರೆ ಓಪನ್ ಮಾಡೋದಿಲ್ಲ. ಓಪನ್ ಮಾಡಿದಾಗ ನಿಮಗೆ ತೋರಿಸ್ತೀನಿ ಇದ್ರಾಗ ಏನೈತೆ ಅನ್ನೋದು. ನಂಗಂತೂ ನನ್ನಲ್ಲಿ ಬದಲಾವಣೆ ಅನ್ಸಾಕತ್ತೈತಿ. ಈಗ ನನ್ನ ಕ್ಲಾಸ್ ಎರಡು ತಿಂಗಳಾಯಿತು. ಎರಡು ತಿಂಗಳೊಳಗೆ ಒಂದೊಂದು ದಿನ ಸ್ಕಿಪ್ ಮಾಡೀವಿ. ಯಾಕಂದ್ರೆ ನಾವು ಯಾವಾಗಲೂ ಕಂಪ್ಲೀಟ್ಲಿ ಮಾಡ್ತೀವಂದ್ರೆ ಸಾಧ್ಯನೇ ಇಲ್ಲ, ಮಾಡೋಕ್ಕಾಗೋದಿಲ್ಲ. ನನ್ನ ಕೈಲಿ ಎಷ್ಟು ಎಫರ್ಟ್ ಆಗುತ್ತೋ ಅಷ್ಟು ಎಫರ್ಟ್ ಹಾಕಿನಿ. ಯಾಕಂದ್ರೆ ಊರಿಗೆ ಹೋಗ್ತೀವಿ, ನಿಮಗೆ ಗೊತ್ತೈತಿ. ನಾನು ಈ ಎರಡು ತಿಂಗಳೊಳಗೆ ಎರಡು ಸರಿ ಶಿವಣ್ಗಿಗೆ ಹೋಗಿ ಬಂದೀನಿ ನಮ್ಮ ಅಜ್ಜಿ ಊರಿಗೆ. ಅಂದ್ರೆ ನಮ್ಮ ಮನೆಯವ್ರ ಅಜ್ಜಿ ಊರಿಗೆ ಎರಡು ಸಲ ಹೋಗಿ ಬಂದೀನಿ. ಹಂಗಾಕಿಸಿಂದ ಎರಡು ಸಲ ಹೋಗಿ ಬಂದೀನಿ. ಎರಡೆರಡು ದಿನ ಅಂದ್ರೆ ಆ ಎರಡೆರಡು ದಿನ ಅಲ್ಲಿ ಹೋಗಿಸಿಂದ ನಾನು ಡಯಟ್ ಊಟ ಮಾಡ್ತೀನಿ ಅಂದ್ರೆ ಸಾಧ್ಯ ಇಲ್ಲರಿ. ಅಲ್ಲಿ ಏನು ಮಾಡಿರ್ತಾರೋ ಅದನ್ನೇ ಉಣ್ಬೇಕು. ಹಾಗಾಗಿ ಅಲ್ಲಿ ಕ್ಯಾನ್ಸಲ್ ಆಗ್ಯದ. ಇಲ್ಲಿ ನಮ್ಮ ಊರಾಗ ಸಂಕ್ರಮಣ ಜಾತ್ರೆಯಾಗ ಅವತ್ತು ಒಂದೆರಡು ದಿನ ಕ್ಯಾನ್ಸಲ್ ಆಯ್ತಾ. ಈಗ ಮತ್ತೆ ನಾಳೆ ಟೂರಿಗೆ ಹೊಂಟೀವಿ ಎರಡು ದಿನ, ಅವತ್ತು ಎರಡು ದಿನ ಕ್ಯಾನ್ಸಲ್ ಆಗುತ್ತಾ. ಹಿಂಗೆ ಅವಾಗ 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 ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಆದರೂ ನನ್ನಲ್ಲಿ ನಾನು ಬದಲಾವಣೆ ಕಾಣ್ತಾ ಇದ್ದೀನಿ. ನನ್ನ ವೇಟ್ ಲಾಸ್ ಆಗೈತಿ. ನನ್ನ ವೇಟ್ ಎಷ್ಟು ಲಾಸ್ ಆಗೈತೆ ಅಂದ್ರೆ ಈಗ ನಾನು ಊಟದ ಎಲ್ಲ ಈಗ ಈ ಟೈಮ್ದಾಗ ನೋಡಿದ್ರೆ ಅರವತ್ತೇಳು ಕೆ ಜಿ ತೋರಿಸ್ತಾ ಇತ್ತು, ಅರವತ್ತೇಳು ಕೆ ಜಿ. ಬಟ್ ಇವಾಗ ಅರವತ್ತೆರಡು ಕೆ ಜಿ ಆಗೈತಿ. ಅರವತ್ತೆರಡು ಅರವತ್ತೇಳು ಅಂದ್ರೆ ಎಷ್ಟಾಯ್ತ್ರೆ? ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು ಅಂದ್ರೆ ಐದು ಕೆ ಜಿ ವೇಟ್ ಲಾಸ್ ಆಗೈತಿ ನಂದು. ಐದು ಕೆ ಜಿ ವೇಟ್ ಲಾಸ್ ಆಗೈತಿ. ಮತ್ತು ಹೊಟ್ಟಿ ಅದು ಹೊಟ್ಟಿ ಭಾಗ ಅದು ಕರ್ಗೈತ್ರಿ ನಂದು. ನಂಗೆ ಫೀಲ್ ಆಗಕತ್ತೈತಿ. ನಾನು ಹಿಂಗೆ ನೋಡ್ಕೊಳ್ಳುವಾಗ, ಹೊಟ್ಟೆ ನೋಡ್ಕೊಳ್ಳಾಗ ನಂಗೆ ಫೀಲ್ ಆಗಕತ್ತೈತಿ, ಹೊಟ್ಟಿ ಭಾಗ ಕರ್ಗೈತಿ ಅಂತೇಳಿ ನಂಗೆ ಫೀಲ್ ಆಗಕತ್ತೈತ್ರಿ. ಮತ್ತು ನಂಗೆ ಖುಷಿ ಐತಿ. ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡಾಕತ್ತೀನಿ. ಚಹಾ ಅಂತೂ ಕಂಪ್ಲೀಟ್ಲಿ ಬಿಟ್ಟೀನಿ ನಾನು. ನಂಗಂತೂ ಎಷ್ಟು ಚಹಾ ಇಷ್ಟ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಚಹಾ ಇಷ್ಟ ಐತ್ರಿ. ನಮ್ಮ ಅಕ್ಕ ಬೈಯಕ್ಕಿ, ಎಷ್ಟು ಚಹಾ ಕುಡಿತಿ ಅಂತೇಳಿ. ಆ್ಯಕ್ಚುಲಿ ನಾನು ಮೊದಲು ಚಹಾ ಕುಡಿತಿದ್ದಿಲ್ಲ. ನಮ್ಮ ಅವ್ವ ನಾನು ಸಣ್ಣಕ್ಕಿದ್ದಾಗಿನ ಹಿಡಿದು ಚಹಾದ ರೂಢಿ ಹಾಕಿಲ್ಲ. ನಮ್ಮವ್ವ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಬಾಳೆಹಣ್ಣು ಕೊಡ್ತಿದ್ರು. ಮತ್ತು ಆಮೇಲೆ ನಮ್ಮವ್ಗೆ ನಾ ಒಬ್ಬಾಕಿನೇ ಮಗಳೆಲ್ಲ, ಮೊಸ್ರು ಅದು ತಂದು ಮುಂಜಾನೆ ಎದ್ದು ಬಿಸಿ ಬಿಸಿ ರೊಟ್ಟಿ ಮಾಡಿ ಮೊಸ್ರು ಹಿಂಡಿ, ಗೊತ್ತಲ್ರಿ ಹಳ್ಳಿ ಕಡೆ ಮೊಸ್ರು ಹಿಂಡಿ, ಹಂಗೆ ಹಂಚನಾನ್ ರೊಟ್ಟಿ ನನ್ನ ಅಗ್ಲಾಗಿ ಹಾಗೆಲ್ಲ ನಮ್ಮವ್ವ ನಂಗೆ ಪ್ರೀತಿಯಿಂದ ಬೆಳೆಸ್ಯಾಳ್ರಿ. ಆ ಥರ ಬೆಳೆದು ಬಂದೀನಿ ನಾನು. ಏನು ಹೇಳಾಕತ್ತಿದ್ದೆ ನೆನಪಾರ್ತ್ರಿ, ಇರಲಿ ಪರವಾಗಿಲ್ಲ. ನಾನು ಒಂದೊಂದು ಸಲ ಹಂಗೆ ಆಗತ್ತೆ ರೀ, ಏನೇನೋ ಮಾತಾಡ್ತಿರ್ತೀನಿ, ಅದು ನೆನ್ಪು ಹಾರ್ಬಿಡ್ತೈತ್ರಿ ಸಡನ್ಲಿ, ಹಂಗಾಗುತ್ತೆ. ಏನು ಹೇಳ್ಬೇಕಂತೇಳಿ ಹೇಳಾಕತ್ತಿರ್ತೀನಿ, ಆ ಫ್ಲೋ ಒಳಗೆ ಹೋದಾಗ ಅದನ್ನ ಮರ್ತು ಬಿಡ್ತದೆ. ಮೊನ್ನೆನೂ ಅಶ್ವಿನಿಯವ್ರ ಮನೆಗೆ ಹೋದಾಗ ಅಲ್ಲಿ ಒಂದು ಬ್ಲಾಗ್ ಮಾಡಿದ್ವಿ, ಅದು ಅವ್ರು ಇನ್ನೂ ಅಪ್ಲೋಡ್ ಮಾಡಿಲ್ಲ. ಈ ನಾಳೆದು ಮೇ ಬಿ ಅಪ್ಲೋಡ್ ಆಗ್ತೈತೆ ಆ ಬ್ಲಾಗ್. ಆವಾಗಲೂ ಏನು ಅವ್ರು ಹೇಳ ಹೇಳ ಅಂತಂದಿದ್ರು, ನನಗೂ ಏನೋ ಹೇಳಾಕತ್ತೀನಿ, ಆ ಟಾಪಿಕ್ಕಿಂದ ಸ್ವಲ್ಪ ಮುಂದೆ ಬಂದೆ, ಆ ಟಾಪಿಕ್ ನೆನಪಾರೋಯ್ತು. ನಿಮಗೂ ಹಂಗೆ ಆಗ್ತೈತೆ ಅಂತ ಅನ್ಕೋತೀನಿ, ಯಾಕಂದ್ರೆ ಕೆಲವ್ರಿಗೆ ಎಲ್ಲರಿಗೆ ಆಗ್ತೈತಿ, ನನಗೂ ಇತ್ತಿತ್ಲಾಗೆ ಆಗಕತ್ತೈತಿ. ಯಾಕಂದ್ರೆ ನಮ್ಮದೇ ಆದಂಥ ಸ್ವಲ್ಪ ಪ್ರಾಬ್ಲಮ್ಗಳು ಇರ್ತಾವ. ನನ್ನ ಕ್ಲೋಸ್ ಇದ್ದವ್ರಿಗೆ ಗೊತ್ತೈತಿ, ಇನ್ನೂ ಕೆಲವ್ರಿಗೆ ಗೊತ್ತಿಲ್ಲ. ಒಂದಿನ ಹೇಳ್ಬೇಕು ನನ್ನ ನೋವು, ನನ್ನ ಸಮಸ್ಯೆ ಏನು, ನನ್ನ ನೋವೇನು ಅನ್ನೋದು ನಾನು ನಿಮ್ಮ ಜೊತೆ ಒಂದಿನ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೀನಿ. ಶೇರ್ ಮಾಡ್ಕೊಳ್ಳೋ ಬೇಡ, ಮಾಡ್ಕೊಳ್ಳೋ ಮಾಡ್ಕೋಬಾರ್ದು ಅನ್ನೋ ಗೊಂದಲ ಭಾಳ ಅಂದ್ರೆ ಭಾಳ ಐತಿ.
ಯಾಕಂದ್ರೆ ಮಾ ನಾನು ನಮ್ಮ ನನ್ನಲ್ಲಿರೋದು ನಿಮ್ಮ ಹತ್ರ ಹೇಳ್ಕೊಂಡ್ರೆ ಹೆಂಗೋ, ಹೇಳ್ಕೊ ಹೇಳ್ಕೊಳ್ಳಿಲ್ಲ ಅಂದ್ರೆ ಹೆಂಗೋ, ಹೇಳ್ಕೊಳ್ಳಿಲ್ಲ ಅಂದ್ರೆ ಏನು ಓಕೆ ಬಿಡು, ಬಟ್ ಹೇಳ್ಕೋಬೇಕು ಹೇಳ್ಕೋಬೇಕು ಅಂತ ಅನ್ಸಕತೈತಿ. ಯಾಕಂದ್ರೆ ನೀವು ಕೆಲವೊಂದು ಕ್ವಶನ್ಗಳೆಲ್ಲ ಕೇಳ್ತೀರಿ, ಅವಾಗ ಅದಕ್ಕೆ ಉತ್ತರ ಕೊಡೋ ಬದ್ಲಿ ನಾನು ಒಂದು ವಿಡಿಯೋ ಮಾಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದೆ ಅಂದ್ರೆ ನೀವು ಇನ್ನೇನು ನೆಕ್ಸ್ಟ್ ನನಗೆ ಆ ಕ್ವಶನ್ ಕೇಳಲ್ಲ ಅಂತ ಅನ್ಕೋತೀನಿ ನಾನು. ಹಂಗಾಕಿಸಿಂದ್ರಿ. ಮತ್ತು ಏನು ಹೇಳ್ಬೇಕಂದ್ರೆ, ನಾವಂತೂ ಫುಲ್ ತಯಾರಿ ಒಳಗದೀವಿ ರೀ. ಟೂರಿಗೆ ಹೋಗಾಕ full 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 excitement ಒಳಗದೀವಿ. ಅಲ್ಲಿ ಹೋಗಿಂದ ಹೆಂಗಾಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಈಗ ಮೊದಲೇ ಬಿಸಿಲು ಐತಿ, ನಾವಂತೂ ಎಲ್ಲಿ ಹೊರಗೆ ಹೋಗೋದಿಲ್ಲ, ಮನೆಯಾಗೆ ಇರ್ತೀವಿ ಮನೆಯಾಗೆ ಇರ್ತೀವಿ. ಮಾರ್ನಿಂಗ್ ವಾಕಿಂಗ್ ಬಿಟ್ಟರೆ ಈ ತಿತ್ಲೆಗೆ ನೈಟ್ ವಾಕಿಂಗ್ ಮಾಡಾಕ್ತೀವಿ. ಮಾರ್ನಿಂಗ ನಾನು ನಮ್ಮ ಅಕ್ಕ ಹೋಗ್ತೀವಿ, ನೈಟ ನಾನು ನಮ್ಮ ಮನೆಯವರು ಹೋಗ್ತೀವಿ. ಹುಡುಗರು, ನಾನು ನನ್ನ ಎರಡು ಮಕ್ಕಳು ಮತ್ತು ಹುಡುಗರು, ನ ಸಾರಿ ನಾನು ನನ್ನ ಎರಡು ಮಕ್ಕಳು, ನಮ್ಮ ಯಜಮಾನ್ರು, ನಾವು ನಾಲ್ಕು ಜನ ನೈಟ ವಾಕಿಂಗ್ ಹೋಗ್ತೀವಿ ರೀ. ಮಾರ್ನಿಂಗ ನಾನು ನಮ್ಮ ಅಕ್ಕ ಅಷ್ಟೇ ವಾಕಿಂಗ್ ಹೋಗ್ತೀವಿ ರೀ. ಈಗ ಹಂಗಾಕಿಸಿಂದ ಎಲ್ಲಾರೋ ಹೊರಗೆ ಹೋದ ತಕ್ಷಣ ಒಂಥರ ಸ್ವಲ್ಪ ಸುಸ್ತು ಆದಂಗೆ ಆಗ್ತೈತಿ. ಯಾಕಂದ್ರೆ ಎಲ್ಲಿ ಹೋಗಲ್ಲಲ್ಲ, ಒಮ್ಮೆಲ್ಗೆ ಹಂಗೆ ಹೋಗೋಣ ಹಂಗಾಗೆ ಆಗ್ತೈತಿ. ಹಾಗೇನಿಲ್ಲ, ನಾವಂತೂ ಫುಲ್ ಖುಷಿ ಒಳಗೆ, ಫುಲ್ ಪ್ಲ್ಯಾನ್ ಒಳಗೆ, ಇವತ್ತಿನ ದಿನ ಇದೇ ಬಟ್ಟೆ ಹಾಕೋಬೇಕು, ನೀನು ಇದೇ ಹಾಕೋಬೇಕು, ನಾನು ಇದೇ ಹಾಕೋಬೇಕು, ಈ ಥರ ಫುಲ್ ಪ್ರಿಪೇರ್ ಆಗಿವಿ. ನೋಡ್ಬೇಕು ಅಲ್ಲಿ ಹೋಗಿಂದ ಹೆಂಗೆ ಆಗ್ತೈತಿ ಗೊತ್ತಿಲ್ಲ ರೀ. ಖುಷಿಯಾಗಿದ್ವಿ. ಹನುಮಪ್ಪ ಹುಟ್ಟಿದ ಸ್ಥಳನ ಅಂಜನಾದ್ರಿ ಬೆಟ್ಟನ ಅದನ್ನು ನೋಡ್ಬೇಕನ್ನೋ ಆಸೆ ಐತಿ ನನ್ನ. ನೋಡಿ ಬರ್ತೀವಿ ರೀ. ಬೆಟ್ಟ ಹತ್ತೋದು ಕಷ್ಟ ಐತೆ ಅಂಥೇಳಿ ನಮ್ಮ ಮನೆಯವ್ರು ಹೇಳ್ಯಾರ. ಇರಲಿ, ಅವ ಕರ್ಸ್ಕೊಳಕತ್ತಾನ ಅಂದ ಬಳಿಕ ಎಷ್ಟೋ ದಿನ ಆಯ್ತು ಹೋಗ್ಬೇಕು ಹೋಗ್ಬೇಕಂತೇಳಿ ಪ್ಲ್ಯಾನ್ ಹಾಕೊಂಡು ಹೋಗೋಕ್ಕಾಗಿಲ್ಲ. ಅವ ಕರ್ಸ್ಕೋಬೇಕಲ್ಲಕತ್ತಾನಂದ್ರೆ ತನ್ನ ಬೆಟ್ಟ ಹತ್ತಿಸ್ಕೊಳ್ಳಾರ್ದ ಇರ್ತಾನೇನ್ರಿ? ಅಷ್ಟಕ್ಕೂ ನಾವೇನು ವಯಸ್ಸಾದ ಮುದುಕರು ಅಲ್ಲ, ಹೌದಲ್ರಿ? ಕಷ್ಟ ಆಗ್ಬೋದು, ಕುಂದ್ರಕೋತ ನಿಂದ್ರಕೋತ ಏರು ಹೋಗ್ಬಿಡ್ದಪ್ಪ. ಹಂಗಾಕಿಸಿಂದ್ರ ಇಷ್ಟು ಈ ಮಾತು ನಿಮ್ಮ ಮುಂದೆ ಹೇಳ್ದೆ ರೀ. ಇದೇ ಇದೇ ಪ್ಲ್ಯಾನರ್ ಬಗ್ಗೆ ನಿಮ್ಮ ಮುಂದೆ ಹೇಳ್ಬೇಕಂಥೇಳಿ ತೋರಿಸ್ತೇ ರೀ. ಓಪನ್ ಮಾಡಂಗೆ ಅನ್ಸಕತ್ತೈತಿ, ಆದ್ರೆ ಬೇಡ, ಯಾಕಂದ್ರೆ ನಮ್ಮ ಮೇಡಮ್ ಓಪನ್ ಮಾಡಬೇಡ ಅಂದಾಳ ಅಂದ್ರೆ ಓಪನ್ ಮಾಡೋದಿಲ್ರಿ, ಓಪನ್ ಮಾಡೋದು ಬ್ಯಾಡ ಅಂತ ಅನ್ಕೊಂಡಿನಿ. ಇರಲಿ. ಈ ಕ್ಲಾಸ್ ಬಗ್ಗೆ ನಿಮಗೇನಾದರೂ ಮಾಹಿತಿ ಬೇಕಿದ್ರೆ ಹೇಳ್ರಿ, ನಾನು ಹೇಳ್ತೀನಿ. ಯಾರಿಗೂ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನಂಗೆ ಯಾಕೆ ಈ ಕ್ಲಾಸ್ ಅವಶ್ಯಕತೆ ಬೇಕಾಗಿತ್ತಂದ್ರೆ, ನಾನು ಒಂಥರ ಡಿಪ್ರೆಷನ್ಗೆ ಹೋಗಿದ್ದೆ ಕೆಲವೊಂದು ಸಿಚುವೇಶನ್ಗಳಿಂದ. ನನ್ನ ಅಗದಿ ಹತ್ತಿರದವ್ರಿಗೆ ಗೊತ್ತಾ ನನ್ನ ನಾನು ಯಾವ ಥರ ಆಗಿದ್ನಿ ಅಂದ್ರೆ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳಿಗೆ ಗೊತ್ತಾ. ಭಾಳ ಒಂಥರ ಡಿಪ್ರೆಷನ್ಗೆ ಹೋಗಿದ್ದೆ, ದಿನ ಅಳುವುದು ಮಾಡ್ತಿದ್ದೆ, ದಿನ ಅಳ್ತಿದ್ದೆ, ದಿನ ಅಳ್ತಿದ್ದೆ.
ದಿನ ಅಳ್ತಿದ್ದೆ ನಾನು, ಅಷ್ಟು ಅಳೋದು. ಒಂಥರ ಹೆಲ್ತ್ ಎಲ್ಲ full upset, up and down ಆಗಕತ್ತೈತಿ. ಯಾಕಂದ್ರೆ ಚಿಂತೆ ಮಾಡೋದ್ರಿಂತ ನಿದ್ದೆ ಬರಲ್ರಿ, ಚಿಂತೆ ಮಾಡೋದ್ರಿಂತ ನಿದ್ದೆ ಬರಲ್ಲ, ಮತ್ತು ಮನ ಅಳೋದ್ರಿಂತರೂ ತೀರಾ ಮ ಸ್ಟ್ರೆಸ್ ಆಗ್ತೈತ್ರಿ. ನಾನು ಸಿಕ್ಕಾಪಟ್ಟೆ ಅಳ್ತಿದ್ದೆ. ಈಗಾದ್ರೂ ನಂಗೆ ಆ ವಿಷಯ ನೆನ್ಸ್ಕೊಂಡ್ರೆ ಬೇಜಾರಾಗ್ತೈತ್ರಿ. ಹಂಗಾಕಿಸಿಂದ್ರ ಆ ವಿಷಯ ಈಗ ಸದ್ಯಕ್ಕೆ ನೆನಪಿಸ್ಕೊಳ್ಳೋದು ಬ್ಯಾಡ ಅಂತೀನಿ ರೀ. ಸಮಯ ಸಂದರ್ಭ ಬಂದಾಗ ನಿಮಗೆ ನಾನು ಒಂದಿನ ಹೇಳ್ತೀನಿ ರೀ. ಹಂಗಾಕಿಸಿಂದ ಅದರಿಂದ ನಾನು ಹೊರಗೆ ಬರಕ್ಕಂತ ಹೇಳ್ಕಿಸಿಂದ ಈ ಕ್ಲಾಸಿಗೆ ಹಚ್ಚಿದ್ದು. ಆ ಒಂದು ಸಮಸ್ಯೆಯಿಂದ ನಾನು ಹೊರಗೆ ಬರ್ಬೇಕು, ನಾನು ಡಿಪ್ರೆಷನ್ನಿಂದ ಹೊರಗೆ ಬರಬೇಕು, ಈ ಥರ ಮಾಡಿದ್ರೆ ಸರಿ ಅಲ್ಲ ಅಂತೇಳಿ ನಮ್ಮ ಮನೆಯವ್ರಿಗೆ ನಾನು ಹೇಳಿದೆ ರೀ. ನಂಗೆ ಈ ಥರ ಈ ಥರ ಆಗಕತ್ತೈತಿ, ನಂಗೆ ಭಾಳ ಒಂಥರ ಆಗಕತ್ತೈತಿ, ನಂಗೆ ಆಗಕತ್ತಿಲ್ರಿ, ನಂಗೆ ಭಾಳ ತ್ರಾಸ ಆಕತ್ತೈತಿ. ನಮ್ಮ ಮನೆಯವರು ನೋಡ್ತಿದ್ರೆ ನಮ್ಮ ಮನೆಯವ್ರ ಮುಂದೆ ದಿನ ನಾನು ಅಳಕಿ, ಈ ಹುಡುಗರ ಮುಂದೆ ಇವ್ರ ಹುಡುಗರು ಬಂದ್ರಂದ್ರೆ ಇವ್ರ ಮುಂದೆ ನಾನು ದಿನ ಅಳಕಿ, ಅಮ್ಮ ಯಾಕಮ್ಮ ಯಾಕೆ ಅಳಕತ್ತಿ ಅಮ್ಮ ಯಾಕಮ್ಮ ಅಂಥೇಳಿ ಇವ್ರು ಕೇಳೋರು. ಆದ್ರೆ ನನ್ನ ಮನಸ್ಥಿತಿ ಅವಾಗ ಹಂಗಿತ್ತು. ಈಗ ನಾನು ಈ ಮೇಡಮನ ಕ್ಲಾಸಿಗೆ ಹಚ್ಚಿನಿ ಹಚ್ಚಿಂದ ಈಗ ಎರಡು ತಿಂಗಳಾಯಿತು. ಈಗ ನಾನು ಅಳಲ್ಲ ಅಳಲ್ಲ, ನಾನು ಚಿಂತೆ ಮಾಡಲ್ಲ, ಯಾವುದೋ ಒಂದು ವಿಷಯದ ಬಗ್ಗೆ ಚಿಂತೆ ಮಾಡಲ್ಲ. ಮಾಡ್ತೀನಿ ಅಷ್ಟು ಕಷ್ಟ ಮಾಡಿ ಅಷ್ಟು, ಅಂದ್ರೆ ಆ ಲೆವೆಲಿಗಿಲ್ಲ. ಅವಾಗ ಹೆಂಗಿತ್ತಂದ್ರೆ ಫುಲ್ ಅಳು ಅಳು ಅಂದ್ರೆ ಕಂಟ್ರೋಲಿಗೆ ಬರ್ತಿರ್ಲಿಲ್ಲ. ಜಸ್ಟ್ ಮೊಬೈಲ್ ಒಳಗೊಂದು ಏನ್ರಿ ನೋಡಿದ್ರು ಅಳು ತನ್ ತಾನಾಗೆ ಬಂದ್ಬಿಡೋದು. ಹಂಗೆ ಭಾಳ ಆತಿತ್ರಿ. ಆ ವಿಷಯ ನಿಮ್ಮ ಜೊತೆ ಯಾವಾಗಾರ ಒಂದು ಸಲ ಹಂಚ್ಕೋತೀನಿ ರೀ ನಾನು. ಹಾಗಾಗಿ ನಾನು ಈ ಕ್ಲಾಸಿಗೆ ಹಚ್ಬೇಕಾಯ್ತು. ಈ ಕ್ಲಾಸಿಗೆ ಹಚ್ಚಿಂದ ನನ್ನಲ್ಲಿ ನಾನು ಬದಲಾವಣೆ ಕಾಣ್ತಾ ಇದ್ದೀನಿ. ನಂಗೆ ಚಲೋ ಅನ್ಸಾಕತ್ತೈತಿ. ಏನು ಫೀಸ್ ಏನು ಭಾಳಲ್ಲ, ನಾನು ಕೊಟ್ಟಿರೋ ಫೀಸ್ ಇವ್ರಿಗೇನು ಭಾಳಲ್ಲ. ಯಾಕಂದ್ರೆ ಇವ್ರು ಹೇಳ್ತಾ ಇರೋದು, ಇವ್ರು ನಮಗೆ ಕೊಡ್ತಾ ಇರೋ ಜ್ಞಾನ ಅಗಾಧವಾದ ಅಗಾಧವಾದ ಜ್ಞಾನ ಕೊಡಕತ್ತಾರ, ಭಾಳ ಚಲೋ ಜ್ಞಾನ ಕೊಡಕತ್ತಾರ, ನಮ್ಮಲ್ಲಿ ಬದಲಾವಣೆ ಮಾಡಾಕತ್ತಾರ. ಹಂಗಾಗಿ ನಂಗೆ ಖುಷಿ ಐತ್ರಿ. ನಂಗೇನು ಬೇಜಾರೇನಿಲ್ಲ. ನಂಗೆ ಕ್ಲಾಸಿಗೆ ಹಚ್ಚಿದ್ದು, ಅಮೌಂಟ್ ಕೊಟ್ಟಿದ್ದು ಫುಲ್ ಮನಸ್ಸಿಗೆ ನೆಮ್ಮದಿ ಐತೆ ನೋಡ್ರಿ. ಇಷ್ಟೆಲ್ಲ ಹೇಳ್ತಾ ಈ ಇದ್ರ ಬಗ್ಗೆನೇ ನಾನು ನಿಮ್ಮ ಹತ್ರ ಹೇಳ್ಬೇಕು ಅಂದ್ಕೊಂಡಿದ್ದೆ. ಇದು ಒಂದು ವಿಡಿಯೋ ಮಾಡಿದೆ. ನೀವು ಈ ಕ್ಲಾಸಿಗೆ ಏನಾದರೂ ಹಚ್ಚೋರಿದ್ರೆ ಹಚ್ಚ್ರಿ. ಹ್ಞೂ ಇವು ನಮ್ಮ ಬಂಗಾರಗಳ್ರಿ ಇವೆರಡು.
ನಾ ಭಾಳ ದಿನ ಆಯ್ತು ಆ ವಿಷಯ ನೆನೆಸ್ಕೊಂಡಿದ್ದಿಲ್ಲ, ನಂಗೆ ಸುಮ್ಮಿದ್ದೆ, ಅಳಿಯೋದು ಏನು ಬಂದಿದ್ದಿಲ್ಲ. ಇವತ್ತು ಈ ಪ್ಲ್ಯಾನರ್ ಬಗ್ಗೆ ಹೇಳಿ ಈ ಕ್ಲಾಸಿಗೆ ನಾನು ಯಾಕೆ ಜಾಯ್ನ್ ಆಗೀನಿ ಅಂತ ಹೇಳ್ಕಿಸಿಂದ ಹೇಳಕ್ಕೆ ಹೋಗಿ ಮತ್ತು ಕಣ್ಣೀರು ಹಾಕಂಗೆ ಆಯ್ತು ನೋಡ್ರಿ. ಆಯ್ತು ರೀ, ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಬಾಯ್ ಬಾಯ್.